ಮರಾಠ ವಿದ್ಯಾಪ್ರಸಾರಕ ಮಂಡಲದಲ್ಲಿ M N ಮೋರೆ ಹುಟ್ಟುಹಬ್ಬ ಆಚರಣೆ. ಇಂಡಿಪೆಂಡೆಂಟ್ sangram newsಗೆ ಸ್ವಾಗತ. ಧಾರವಾಡದ ಪ್ರಸಿದ್ಧ ಉದ್ಯಮಿದಾರರು, ಸಮಾಜ ಸೇವಕರು, ಮರಾಠ ವಿದ್ಯಾಪ್ರಸಾರಕ ಮಂಡಲದ ಅಧ್ಯಕ್ಷರಾದ M N ಮೋರೆ ಅವರ 70ನೇ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಶುಭಾಶಯವನ್ನು ಕೋರಿದರು. ಬೋಧಕ, ಬೋಧಕೇತರ ಸಿಬ್ಬಂದಿಗಳು M N ಮೋರೆ ಅವರಿಗೆ ಸಾಯಿಬಾಬಾ ಮೂರ್ತಿ ನೀಡುವ ಮೂಲಕ ದೇವರು ಆರೋಗ್ಯ ನೀಡಲೆಂದು ಪ್ರಾರ್ಥಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಒಟ್ಟಾರೆಯಾಗಿ ಮಾತಿಗೆ ನಿಲುಕದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂಸ್ಥೆಯ ಸತತ 3 ಬಾರಿ ಅಧ್ಯಕ್ಷರಾಗಿ ಸಮಾಜದ ಒಂದು ಕಾರ್ಯಗಳಲ್ಲಿ ತಮ್ಮನ್ನ ತಾವು ಈ ಒಂದು ವಯಸ್ಸಿನಲ್ಲಿಯೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮದೇ ಆದಂತಹ ವಿಶಿಷ್ಟ ಛಾಪನ್ನ ಮೂಡಿಸಿರ್ತಕ್ಕಂತಹ ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂಸ್ಥೆಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ M N ಮೋರೆ ಅವರ 70ನೇ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸುತ್ತೇನೆ.
ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ಇವತ್ತು 70ನೇ ವರ್ಷದ ಹುಟ್ಟುಹಬ್ಬದ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ M N ಮೋರೆ ಸರ್ ಅವರಿಗೆ ನಮ್ಮ ಶಿವಾಜಿ ಗಾಡ್ಗೆ ಸರ್ ಅವರು ಬಂದು ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕಂತ ಹೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಸುಭಾಷ್ ಸರ್ ಕೊಡಬೇಕು ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಕೊಟ್ಟು ಸ್ವಾಗತಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಯಾವತ್ತಿಗೆ ಸಮಾಜದ ಬಗ್ಗೆ ತಮ್ಮನ್ನು ತಾವು ವಿನಂತಿಸಿಕೊಳ್ತಾ ಇದ್ದೇನೆ. ನಿರ್ದೇಶಕರು ಯುವ ಉದ್ಯಮಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಅನಿಲ್, ಅದೇ ರೀತಿಯಾಗಿ ಹಿರಿಯರು ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂತಹ ಇನ್ನೋರ್ವ ನಿರ್ದೇಶಕರಾಗಿ ಇನ್ನೋರ್ವ ನಿರ್ದೇಶಕರ ಎಲ್ಲರ ಪರವಾಗಿ ಹೃದಯಪೂರ್ವಕ ನಮ್ಮ.
ಅವರ 70ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಎಲ್ಲರ ಸಮ್ಮುಖದಲ್ಲಿ ನಡೀತಾ ಇದೆ. ಎಷ್ಟು ಲಗನ 70 ವರ್ಷ ಅದು ಅಲ್ಲ ಅನ್ನುವಂಗ ಅನಿಸ್ಲಿಕ್ಕತ್ತದ. 70 ವರ್ಷದಂಗೆ ಅವ್ರು ಕಾಣಂಗಿಲ್ಲ, ಯಾಕಂದ್ರೆ ತೆಳ್ಳಗ ಎತ್ತರ ಅದಾರ. 70 ಯಾರಿಗೂ ಅನಿಸೋದಿಲ್ಲ, ಇನ್ನ 50ರ ಒಳಗೆ ಇರ್ಬೇಕು ಅನ್ನುವಂಗ ಮೋರೆಯವರು ಅದಾರ. ಮತ್ತು ಈ ಸಮಾರಂಭಕ್ಕೆ ಬಂದಿರುವಂತಹ ನಾವು ಅವ್ರಿಗೆ ಒಂದು ಹೆಸರಿಟ್ಟೇವೆ, ಜಿತೇಂದ್ರ ಅಂತ ಹೇಳಿ. ಜಿತೇಂದ್ರ ಎಷ್ಟು ವಯಸ್ಸಾದ್ರೂ ಹೆಂಗಿದ್ರೆ ಹಂಗೆ ಇದೆ ಸರ್. ಡ್ಯಾನ್ಸ್ ಮಾಡಾಕತ್ತ ಅಂದ್ರೆ ಅವ್ನಿಗೆ 70 ಆಗಿದ್ರು 20 ವರ್ಷ ಅವನೇನೋ ಅನ್ನುವಂಗಿದ್ದ. ಬಹಳ ಸಣ್ಣ ವಯಸ್ಸಿನಲ್ಲಿಯೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಈ ವೈದ್ಯ ಮಹನೀಯರು ಪಡೆದಿದ್ದಾರೆ. ಅವಾಗಿನ ಸರ್ಕಾರ ಅವರನ್ನ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅಂತ ಮಹನೀಯರಾಗಿರುವಂತಹ ನಿತಿನ್ ಚಂದ್ ಹಕ್ಕಿಕಳಸಿ ಅವರೇ, ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಯಲ್ಲಪ್ಪಣ್ಣ ಚವ್ಹಾಣ್ ಅವರೇ, ಪತ್ರಕರ್ತರು, ಹಿರಿಯ ಸಮಾಜದ ಗಣ್ಯ ವ್ಯಕ್ತಿಗಳು ಆಗಿರುವಂತಹ ಗಣೇಶ್ ಕದಂಜಿ ಅವರೇ, ಆದಂತಹ ಸನ್ಮಾನ್ಯ ಶ್ರೀ ವಿಜಯನವರವರೇ, ಈಗಾಗಲೇ ನಮ್ಮ ಮೇಡಮ್ ಹೇಳಿದಾಗ 3 ಸರಿ ಅಧ್ಯಕ್ಷರಾಗಿ ಬಂದ ತಕ್ಷಣ ನಾನೇನಾದರೂ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಆ ಬಿಲ್ಡಿಂಗ್ ಅನ್ನು ಚಾಲೂ ಮಾಡಿ ತಮ್ಮ ಸ್ವಂತ ದುಡಿದ ಹಣ 25 ಲಕ್ಷ ರೂಪಾಯಿಯನ್ನ ಆರಿಸಿ ಬಂದ ತಕ್ಷಣ ಕೊಟ್ಟರು. ಬಿಲ್ಡಿಂಗ್ ಅನ್ನ ಚಾಲೂ ಮಾಡಿದ್ವಿ. ಬಿಲ್ಡಿಂಗ್ ಆಗಿ ಇವತ್ತು ಎಲ್ಲರಿಗೂ ಅನುಕೂಲವಾಗುವಂತಹ ಒಂದು ವ್ಯವಸ್ಥಿತವಾದ ಕಟ್ಟಡ ಅಲ್ಲೇನು ಕಾಣ್ತದೆ, 3 ಅಂತಸ್ತಿನ ಕಟ್ಟಡ. ಅದರಲ್ಲಿ 2 ಅಂತಸ್ತಿನ ಸಂಪೂರ್ಣ ಜವಾಬ್ದಾರಿ ಸನ್ಮಾನ್ಯ MN ಮೋರಜಿ ಅವರು. ಖ್ಯಾತ ಉದ್ಯೋಗಪತಿಗಳಾಗಿ ಸಾಕಷ್ಟು ಕೆಲಸಗಳಿದ್ದರೂ ಸಹ ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಹೇಳಿ ಈ ಮರಾಠ ವಿದ್ಯಾಪ್ರಸಾರಕ ಮಂಡಳದ ಅಧ್ಯಕ್ಷರಾಗಿ ಬಂದಿದ್ದಾರೆ. ಬಹಳ ಉತ್ತಮವಾದ ಕೆಲಸ ನಡೀತಾ ಇದೆ. ನಾವು 15 ಜನ ಅವರ ಜೊತೆ ಆಯ್ಕೆಯಾಗಿ ಬಂದೀವಿ. ನಾವೆಲ್ಲರೂ ಅವರ ಒಂದು ಸಹಕಾರದ ನಡೆಗೆ ಹೆಜ್ಜೆಗೆ ಹೆಜ್ಜೆಯನ್ನು ಕೊಡ್ತಾ ಅವರು ಮಾಡುತ್ತಿರುವ ಪ್ರಾಮಾಣಿಕ ಕೆಲಸಕ್ಕೆ ನಮಗೂ ಒಂದು ಅಳಿಲು ಸೇವೆ ಇರಲಿ ಅನ್ನುವಂಥ ಮಾತಿನಂತೆ ನಾವು ಅವರ ಜೊತೆ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಹಿಂದೆ ಬಹಳ ಮಂದಿ ನೋಡಿರ್ತೀವಿ, 3 ವರ್ಷದೊಳಗೆ ಮೂರಾಮಟ್ಟಿಯಾಗಿ 5 4 4 3 ಚೇರ್ಮನ್ರಾಗಿ.
ಗೌರವ ಕಾರ್ಯದರ್ಶಿಗಳಾಗಿ ಹೋಗ್ತಿದ್ರು. ಆದ್ರೆ ಇಲ್ಲಿ ಹಂಗಿಲ್ಲ, ವ್ಯವಸ್ಥಿತವಾದ ಕೆಲಸ. ಇಲ್ಲೇನು ಆಸೆ ಆಕಾಂಕ್ಷೆ ಅವಕಾಶ ಇಲ್ಲ, ಸೇವೆಗೆ ಮಾತ್ರ ಅವಕಾಶ. ಅದಕ್ಕೆ ಇಂಥ ಒಬ್ಬ ಪ್ರಾಮಾಣಿಕ ಅಧ್ಯಕ್ಷರನ್ನ ಮರಾಠ ವಿದ್ಯಾಪ್ರಸಾರಕ ಮಂಡಳ ಹೊಂದಿದ್ದು ನಮ್ಮ ನಿಮ್ಮೆಲ್ಲರ ಸುದೈವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಈ ಹಸಿ ದ್ರಾಕ್ಷಿಗೆ ಇರೋ ಬೆಲೆ ಒಣ ದ್ರಾಕ್ಷಿಗಿಂತ ಒಣ ದ್ರಾಕ್ಷಿಗೆ ಜಾಸ್ತಿ ಅದ. ಹಸಿ ದ್ರಾಕ್ಷಿ 40 ರೂಪಾಯಿ ಇದ್ರೆ ಒಣ ದ್ರಾಕ್ಷಿಗೆ 700 ರೂಪಾಯಿ ಅದ. ಅಂತ ಒಂದು ಬೆಲೆ ವಯಸ್ಸಾದಂಗ ಮನುಷ್ಯನ ಬೆಲೆ ಹೆಚ್ಚಾಕೈತಿ. ಅದಕ್ಕೆ ಸಾಕ್ಷಿ ಅಂದ್ರೆ ಶ್ರೀ M N ಮೋರೆ ಅವರು ಮತ್ತು ನಮ್ಮ ಡಾಕ್ಟರ್ ನಂದೀಶ ಹಂದಿಕಾಳ್ ಅವರು. ಮನುಷ್ಯಾಗ ಬರೀ ಎಲ್ಲರಿಗೂ ವಯಸ್ಸಾಗ್ತಾವ್ರಿ. ವಯಸ್ಸು ಹೆಂಗಾಗ್ಬೇಕಂದ್ರೆ ನಾವು ಸಮಾಜದಾಗ ನಾಲ್ಕು ಮಂದಿಗೆ ಬೇಕಾಗಿ ನಾಲ್ಕು ಮಂದಿನ ಹಚ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ಕೊಂತ ಹೋದ್ರೆ ನಮ್ಮ ವಯಸ್ಸಿಗೆ ಒಂದು ಬೆಲೆ ಇರ್ತದೆ. ಮನುಷ್ಯ ತನ್ನ ಸಲುವಾಗಿ ಯಾರು ಕೆಲಸ ಮಾಡ್ಕೋತಾರ, ತನ್ನ ಜೀವಿತ ಅವಧಿವರೆಗೆ ಮಾತ್ರ ಜೀವಂತ ಇರ್ತಾನಂತೆ. ಯಾರು ಇತರರಿಗೆ ಕೆಲಸ ಮಾಡ್ತಾರಲ್ಲ ಅವ್ರು ತನ್ನ ಜೀವಿತ ಅವಧಿಯ ನಂತರನೂ ಅವ್ರ ಸಮಾಜದಾಗ ಜೀವಂತ ಇರ್ತಾರಂತೆ. ಅಂತ ಒಂದು ಕಾರ್ಯಕ್ಕೆ ಮೋಹನ್ ಮೋರೆ ಸರ್ ಅವರು ಯೋಗ್ಯರಾದಾರ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಹೇಳಬೇಕು. ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಂಪತ್ತಂತೂ ಕೊಟ್ಟ ದೇವರು ಬೇಕಾದಷ್ಟೇ ಆರೋಗ್ಯ ಆಯುಷ್ಯ ಕೊಡ್ಲಿ ಅವರಿಗೆ. ಅವ್ರಿಗಿಂತ ಹೆಚ್ಚಿಗೆ ನಮ್ಮ ಸುಭಾಷ್ ದೇವರು ಕೊಡ್ಬೇಕು. ಯಾಕಂತಂದ್ರೆ ಅವ್ರೊಂದು ಮಾತು ಹೇಳ್ಯಾರ ನಮ್ಗೆ, ನಾವು ಹೋಗುವಾಗ ಒಬ್ಬನ ಹೋಗುದಿಲ್ರಿ, ಯಾರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಅದಕ್ಕೆ ಅವರಿಗೆ ಹೆಚ್ಚಿನ ಆಯುಷ್ ಕೊಡ್ಲಿ ಅಂದ್ರೆ ಎಲ್ಲರಿಗೂ ಆಯುಷ್ ಜಾಸ್ತಿ ಸಿಗ್ತೈತೆ ಅಂತ. ಇಂಥ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಎಲ್ಲರೂ ಪಾಲ್ಗೊಳ್ಳುವ ಮೂಲಕ ಅತ್ಯಂತ ವಿಜೃಂಭಣೆ ಆಚರಣೆ ಅದಕ್ಕೆ.
ಯಾರಿಗೂ ಅನಿಸ್ಲಿಲ್ಲ ಅಂತಾರೆ. ಬಟ್ ಏನು ಒಳಗಿನ ದೇಹ ಹೇಳ್ಬೇಕಂದ್ರೆ 70 ವರ್ಷ ಆಗೈತೆ ಅಂತ ಹೇಳ್ತೈತಿ. ನೀವಂತೀರಿ ಮ್ಯಾಗ ನೋಡಿ ಆಗಿಲ್ಲ ಅಂತ ಹೇಳಿ, ಬಟ್ 70 ವರ್ಷ ಆಗೈತೆ. ಒಂದೇ ವಿಷಯ ಏನು ಹೇಳ್ಬೇಕಂತ, ನೀವು ಇವತ್ತು ನನಗೇನು ಸಾಯಿಬಾಬಾ ಗಿಫ್ಟ್ ಕೊಟ್ಟಿದ್ದೀರಿ. ನಾನು ಹತ್ತೊಂಬತ್ತರ 2000 ಅಂದರೆ 2000 ಇಸ್ವಿಯಲ್ಲಿ ನಾನು ಪರಮ ಭಕ್ತ. 82ದಿಂದ ಸಾಯಿಬಾಬಾನ ಪರಮ ಭಕ್ತ ಇದ್ದೆ. ಹೋಗೋಕ್ಕೂ ಅವಾಗ ತೊಂದರೆ ಇರ್ತಿತ್ತು. 82 ಟ್ರೈನ್ ಹೋಗ್ತಿದ್ವಿ, ಬಸ್ಸಿಗೆ ಹೋಗ್ತಿದ್ವಿ, ಏನಾರ ಮಾಡಿ ಒಟ್ಟು ಸಾಯಿಬಾಬಾನ ಭಾಳ ಭಕ್ತಿದ್ದೆ. ಅವಾಗ 82 ಫೆಬ್ರವರಿ ಜೂನ್ನಲ್ಲೇ ನನ್ನ ಮದುವೆ ಆಯಿತು. ಅವಾಗ ನಾವು ಹೋಗ ಭಾಳ ತ್ರಾಸ ಪಟ್ಟು ಭಾಳ ಈಗ ಕಸಾಯವ್ರು ಹೇಳಿದ್ರು ನಿಮ್ದು ಹೇಳ್ಬೇಕಂತ ಭಾಳ ಕಷ್ಟ ಅಂದ್ರೆ ಬಸ್ ಸ್ಟ್ಯಾಂಡ್ನಾಗ ಹೋಗ್ಕೊಂಡು ನಾನು ಜೀವನ ಮಾಡಿದ್ದೇನೆ. ಅಂಥ ಪರಿಸ್ಥಿತಿ ಇತ್ತು. ಇಲ್ಲೆಲ್ಲ ಪೆಟ್ರೋಲ್ ಬಂಕ್ನಾಗ ಕೆಲಸ ಮಾಡಿದ್ದೇನೆ, ಎಲ್ಲ ಅಂತ ಹೋದಾಗ 2000ದಲ್ಲಿ ಅದ ಪರಮಭಕ್ತ ಎವ್ರಿ ಒಟ್ಟು 3 ತಿಂಗಳಿಗೆ 4 ತಿಂಗಳಿಗೊಮ್ಮೆ ಸಾಯಿಬಾಬಾಗ ಹೋಗಿ ಬರ್ತಿದ್ದೆ. ಅದು ನಿಮಗೆ ಸಾಯಿಬಾಬಾ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಒಂದೇ ಉದಾಹರಣೆ, ನಾನಾ ಸಾಯಿಬಾಬಾರಿಗೆ ಇವತ್ತು ನಾನು ನಡ್ಕೊಂಡಿದ್ದಕ್ಕೆ. ಸಾಯಿಬಾಬಾ ಹೋಗ್ಕೊಳ್ಳಿ ಎಲ್ಲ ನಾವು ರಮೇಶ್ ರಾಕರ್ ಅಂತೇಳಿ ಅಪ್ಸರಾ ಮತ್ತು ಸಂಗಮ್ ಥಿಯೇಟರ್ ಓನರು ಅವರು ನಾವು ಹಗಲೇ ರೆಗ್ಯುಲರ್ ಮುಂದೆ ಇದು ಪರಿಚಯ ಆದ್ಮ್ಯಾಗ ನಮ್ಮ ಗುರುಗಳಿದ್ದರು ಅವರು. ಅವ್ರು ನನ್ನ ಬಿಟ್ಟು ಎಲ್ಲೂ ಹೋಗ್ತಿದ್ದಿಲ್ಲ. ಮುಂದೆ ಯಾಕೆ ಹೋಗ್ತಿದ್ದಿಲ್ಲ ಅಂದ್ರೆ ರಾಜ್ಕುಮಾರ ಫ್ಯಾಮಿಲಿಗೆ ಹತ್ತಿರ ಹತ್ತಿರ ಸಂಬಂಧ ಇದ್ದೆ ನಾನು. ನಾನು ಬಿಟ್ಟು ಅಣ್ಣವ್ರು ಈ ಸೈಡ್ ಬಂದ್ರೆ ಅಣ್ಣವ್ರು ನಾ ಇಲ್ಲ ನಡೀತಿರ್ಲಿಲ್ಲ. ನೀವು ನಂಬರಿ ಬಿಡ್ರಿ, 95ರ ನನ್ನ ಮನೆ ಓಪನಿಂಗಿಗೆ ಎಂಟೈರ್ ಫ್ಯಾಮಿಲಿ ಬಸ್ ಮಾಡ್ಕೊಂಡು ಬಂದ್ರಿ ಅವರು. ನಾವು ಯಾರಿಗೂ ಹೇಳಿದ್ದಿಲ್ಲ ರಾಜ್ಕುಮಾರ್ ಅವ್ರು ಬರ್ತಾರಂತೇಳಿ. ಅಂದ್ರೆ ನಾಳೆ ಓಪನಿಂಗ್ ಇತ್ತು, ಇವತ್ತ ಕರೀಸಿ ಅವ್ರನ್ನ ಕಳ್ಸಾದ್ವಿ. ಅವಾಗ ಮುಂದೆ ಎಲ್ಲರಿಗೂ ಗೊತ್ತಾಯ್ತು, ಓ ರಾಜ್ಕುಮಾರ್ ಅವ್ರು ಬಂದಾರ. ಮುಂದೆ ಸುದ್ದ ಅಂದ್ರೆ ಪ್ರಚಾರ ಆತ್ರಿ ಅದು. ಅಣ್ಣವ್ರಿಗೆ ಎಷ್ಟೊತ್ತಿಗೆ ಮತ್ತು ನಾನು ಬೇರೆ ಕಡೆ ಕಳಿಸಿದ್ವಿ. ಅಂದ್ರೆ ಹಂಗೆ ನಡ್ಕೊಂಡು ಬಂದ್ವಿ. ಯಾಕೆ ಕಾರಣ ಎಲ್ಲ ಇದಕ್ಕೆಲ್ಲ ಮೇನ್ ಅಂದ್ರೆ ಸಾಯಿಬಾಬಾರ ಆಶೀರ್ವಾದ ರೀ. ಸಾಯಿಬಾಬರ ಆಶೀರ್ವಾದ 2000ದಲ್ಲಿ ಸಣ್ಣ ಡಿಸ್ಟ್ರಿಬ್ಯೂಟರ್ ಇದ್ದಾನ, ಬೇಡ ಒಂದು 4-5 ಥಿಯೇಟ್ರ್ ಇಟ್ಕೊಂಡು ಮಾಡ್ಕೊಂತ ಬಂದಾಗ ಮುಂದೆ 2000ದಲ್ಲೇ ಬಾಬಾರ ಕಡೆ ಮತ್ತೆ ದರ್ಶನಕ್ಕೆ ಹೋದ್ವಿ. ಅವಾಗಿನ್ನೂ ಯಜಮಾನ ಪಿಕ್ಚರ್ ನಿಮಗೆ ಗೊತ್ತಿರ್ಬೇಕು, ಯಜಮಾನ ಪಿಕ್ಚರ್ ರಿಲೀಸ್ ಆಗಿದ್ದು ರೀ. ಅಷ್ಟೊತ್ತಿಗೆ ನಾವು ಒಂದು 60-70 ಪಿಕ್ಚರ್ ಕನ್ನಡ ಪಿಕ್ಚರ್ ರಿಲೀಸ್ ಮಾಡಿದ್ದೆ. ಅವಾಗ ಸಾಯಿಬಾಬಾರಿಗೆ ಹೋಗಿ ನಮಸ್ಕಾರ ಮಾಡಿ ನಾವು ರಮೇಶ್ ರಾಕರ್ ಹೋಗಿದ್ವಿ 2000ದಲ್ಲಿ. ನಮಸ್ಕಾರ ಮಾಡಿ ಅಲ್ಲಿ ಬಾಬಾರ್ದ ಇದು ಗದಿಗೆ ಇದೆ, ಗದಿಗೆ ನಮಸ್ಕಾರ ಮಾಡಿ ಹಿಂಗೆ ಎದ್ವಿ. ಅವ್ರು ಮುಂದೆ ಬಂದ್ರೆ ನಾವು ಬಂದು ಅಂದ್ರೆ ನಮ್ಮ ಹಿರಿಯರು ಅವರು, ನಮ್ಗೆ ದೊಡ್ಡವರು ರಮೇಶ್ ರಾಕರು, ಇವಾಗ ಇಲ್ರಿ ಅವರು. ನನಗೆ ಅಣ್ಣ ತಮ್ಮನಿಗಿಂತ ಜಾಸ್ತಿ ನೋಡ್ಕೊಂಡ್ರಿ ಅವರು. ಆಮ್ಯಾಗ ಎದ್ದ ಬಂದ ಕೂಡ ಅವ್ರು ಮುಂದೆ ಹೋದ್ರು, ಒಬ್ಬರು ಬಾಬಾ ಬಂದ್ರು, ವೈಟ್ ಡ್ರೆಸ್ ಎಲ್ಲ ಹಾಕೊಂಡು ಆಗಿದೆ. ಅಂದ್ರೆ ಸಾಯಿಬಾಬಾ ನಡ್ಕೊಂತಿದ್ದಕ್ಕೆ ನನಗೆ ವರ ಆಗಿದ್ದೆ ಹೇಳತ್ತೆ ನಿಮ್ಗೆ ಅಷ್ಟೇ. ನಮಸ್ಕಾರ ಮಾಡಿ ಎದ್ದ ಮುಂದೆ ಬಂದ್ವಿ ಇಬ್ರು, ಒಬ್ಬರು ಬಾಬಾರು ಬಂದ್ರು. ಅಂದ್ರೆ ಬಾಬಾ ಡ್ರೆಸ್ನಾಗ ಅಲ್ಲೇ ಎಲ್ಲ ವೈಟ್ ಡ್ರೆಸ್ ಹಾಕೊಂಡು ಬಾಬಾಗಳು ಅಂದ್ರೆ ಇದನ್ನ ಮಾಡೋರು ಬರ್ತಾರೆ. ಬಂದ ಕೂಡ ಅವ್ರು ಬಾಬಾ ನನಗೆ ಅಂಗಾರ ಕೊಟ್ಟರು. ಅವರು ವಿಭೂತಿನ ಮೇನ್ ಅವ್ರು ಪ್ರಸಾದಲ್ಲಿ ಪ್ರಸಾದ ಕೊಟ್ಟರು. ಅವ ಕೊಟ್ಟ ಕೂಡಲೇ ನಾನು ಅವ್ರಿಗೂ ಕೊಟ್ರೆ. ನಾ ನಮಸ್ಕಾರ ಮಾಡಿ ಏನು ಕೊಡ್ದವ್ರಿಗೆ ಇಲ್ಲೇ ಇಲ್ಲ ನಾವು. ಮತ್ತೆ ಈಗ ಅಂಗಾರ ಕೊಟ್ರೆ ಏನಾರ ಕೊಡ್ಬೇಕಂದ್ರೆ ಸಿಗ್ಲಿಲ್ಲ ನನಗೆ. ಹೊಳ್ಳಿ ಹುಡ್ಕ್ಯಾಡಿದ್ವಿ ಅವ್ರನ್ನ, ಬಾಬಾ ಹುಡ್ಕ್ಯಾಡಿದ್ವಿ. ಬಾಬಾ ಅಂದ್ರೆ ಅಲ್ಲಿ ಇವರು ಅಲ್ಲಿ ಏನು ಸ್ವಾಮಿಗಳು ಅಂತಿರಲ್ಲ ಅವ್ರಿಗೆ ಸಿಗ್ಲಿಲ್ಲ ಸಿಗ್ಲಿಲ್ಲ, ಹುಡುಕ್ಯಾಡಿದ್ವಿ ಸಿಗ್ಲಿಲ್ಲ. ಹಂಗೆ ಮತ್ತೆ ಬಿಡಪ್ಪ ನೋಡೋಣ ಅಂತ ಹೇಳಿ ಬಂದ್ವಿ. ಮುಂದೆ 4 ತಿಂಗಳದಾಗ ಯಜಮಾನ ಪಿಕ್ಚರ್ ತಗೊಂಡೆ. ಯಜಮಾನ ಪಿಕ್ಚರ್ ತೊಗೋಬೇಕಾದ್ರೆ ನನ್ನ ಕಡೆ 30 ಲಕ್ಷ ಐತ್ರಿ, ಕ್ಯಾಶ್ ಶಾರ್ಟೇಜ್ ಇತ್ತು. 30 ಲಕ್ಷ, 5 ಲಕ್ಷ ರೂಪಾಯಿ ಕಡಿಮೆ ಇತ್ತು. ಹೆಂಗೆ ಮಾಡೋದಪ್ಪ ಅಂತೇಳಿ ಅವ ಚಾಲೆಂಜ್ ಮಾಡಿದ ಡಿಸ್ಟ್ರಿಬ್ಯೂಟರ್ ಪ್ರೊಡ್ಯೂಸರ್, ಏನೇ ಇನ್ನು ಅಷ್ಟು ರೊಕ್ಕ ಕೊಟ್ರೆ ಅಷ್ಟೇ ನೀನು ಸಿನಿಮಾ ಕೊಡ್ತಾರಲ್ಲ, ಆಯ್ತು ಬಿಡ್ರಿ ಕೊಡ್ತಾನೆ ಅಂತ ಯಾಕೆಂದ್ರೆ 30 ಲಕ್ಷ ಇಟ್ಟೆ. 30 ಲಕ್ಷ ಇಟ್ಟು ಪಿಕ್ಚರ್ ಮಾಡಿ 3 ದಿವಸ ಪಿಕ್ಚರ್ ರಿಲೀಸ್ ಮಾಡಿದೆವು. 3 ದಿವಸ ಪಿಕ್ಚರ್ ರಿಲೀಸ್ ಮಾಡಿ ಏನೂ ಇಲ್ಲ ರೀ ಪಿಕ್ಚರ್, 3 ದಿವಸ ಜನನೇ ಇಲ್ಲ. ನನಗೆ ಮತ್ತು ನಾವು ಬೆಂಗಳೂರಿಂದ ಬರಾಕ್ತೈತ್ರಿ, ಏನು ಪಿಕ್ಚರ್ ಫುಲ್ ಇಲ್ಲ ಅಂತಂದ್ರೆ. ಅವಾಗಿನ ಟೈಮ್ 30 ಲಕ್ಷ ಇವತ್ತು 3 ಕೋಟಿ 4 ಕೋಟಿ ಕಿಮ್ಮತ್ತು ರೀ ಅದು.
ಏನು ಮಾಡೋದಪ್ಪ ಅಂತ ಬಂದೆ. ಸೋಮವಾರದಿಂದ ಪಿಕ್ಚರ್ ಹಿಂಗೆ ಇರ್ತಾರೆ ಬಾಬಾರ ಆಶೀರ್ವಾದ ರೀ. 6 ಕೋಟಿ ರೂಪಾಯಿ ಬಿಲ್ಲಿಂಗ್ ಆಗ್ತದೆ ಆಗಿನ ಟೈಮ್ದಾಗ. ಇವತ್ತು 60 ಕೋಟಿಗೆ ಸವಾರಿ ಅದು ಈ ಭಾಗಕ್ಕೆ. ಅಂತ ಅದು 5 ಲಕ್ಷಕ್ಕೆ 3 ಕೋಟಿ ರೂಪಾಯಿ ಪಾರ್ಟ್ನರ್ಶಿಪ್ ಕೊಟ್ಟೆ ನಾನು. 5 ಲಕ್ಷ ಹಾಕಿದ್ರು ಅವರು. ಅದು ಇವ್ರಿಗೂ ಕದಂ ಅವರಿಗೂ ಎಲ್ಲರಿಗೂ ಗೊತ್ತಿದೆ. ಏನು ಲೀಕಿ ಇಲ್ಲ, ಏನಿಲ್ಲ, ಬರೇ ಒಂದು ಬಾಯಿ ಮಾತಿನ ಮ್ಯಾಗ 5 ಲಕ್ಷಕ್ಕೆ 3 ಕೋಟಿ ರೂಪಾಯಿ ಅವ್ರ ಪಾಲು ಹೋತ್ರಿ. ಅವಾಗಿನ ನನಗೆ 3 ಕೋಟಿ, ನಾ ಸಣ್ಣ ಮನುಷ್ಯ ಇದ್ದೇನೆ. 3 ಕೋಟಿ ದೇವ್ರು ಕೊಟ್ಟಾನ ಸಾಯಿಬಾಬಾ ಸಾಕ್ಬಿಡು ಇಷ್ಟರೆಲ್ಲ ಅವ್ರು 3 ಕೋಟಿ ಅವ್ರು ಕೊಟ್ಟೆ. ಅವಾಗ ನಾನು ಹೋಟೆಲ್ ಪರ್ಚೇಸ್ ಮಾಡಿದೆ. ನನಗೆ ಹುಬ್ಳ್ಯಾಗ ಒಂದು ಜಾಗ ಬಂತ್ರಿ. ಆ ಜಾಗ ರಮೇಶ್ ರಂಗರಿಗೆ ಕೊಡ್ಸೀನಿ 1 ಕೋಟಿ 70 ಲಕ್ಷ. ಅವು ಹೊಸೂರಾಗ ಬಸ್ ಸ್ಟ್ಯಾಂಡ್ ಮಾಡ್ಯಾರಲ್ರಿ ಈಗ, CBT ಅಲ್ಲ, BRTC. ಅವ್ರಿಗೆ 1 ಕೋಟಿ 70 ಲಕ್ಷ ನಾನು ಕೊಡ್ತೇನೆ, ಅದು ನಾವು ಕೊಡ್ಸೀವಿ. ಇವತ್ತು ಸುಮಾರು 200 ಕೋಟಿ ರೂಪಾಯಿ ಆಸ್ತಿ ಐತ್ರಿ ಅದು. ರಮೇಶ್ ರಾಂಕರ್ ನಾ ಕೊಡ್ಸೇನಿ. ನಾ ಈ ಹೋಟೆಲು ಒಂದಷ್ಟು ಜಮೀನು ನಾ ತಗೊಂಡೆ. ಅಂದ್ರೆ ಸಾಯಿಬಾಬಾ ನಡ್ಕೊಂಡಿದ್ದಕ್ಕೆ ಇದು ಉದಾಹರಣೆ ಅದ. ನೀವು ಎಲ್ಲ ಸಾಯಿಬಾಬಾ ಚೆನ್ನಾಗಿ ನಡ್ಕೊರಿ ಅಂತೇಳಿ ಇಷ್ಟೆಲ್ಲ ಮಾತಾಡಿ ನಮ್ಮ ಸಹೋದರರು, ನನಗೆಲ್ಲ ಸಹೋದರರು, ನೀವು ಇಲ್ಲಿ ಅಧ್ಯಕ್ಷ ನೀವು ತಿಳ್ಕೊಬೇಕು, ಬಟ್ ನನ್ನ ಸಹೋದರ ಸಹೋದರಿಯರು ಅಂತ ನಾವು ತಿಳ್ಕೊಂಡೇವಿ. ಆ ಭಾವನೆ ನಿಮಗೂ ಇರಲಿ, ನಮಗೂ ಇದೆ. ಮುಂದೆಲ್ಲ ಚಂದ ನಡೆಯೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಕೊಡ್ರಿ. ನಾವು ಇನ್ನೊಂದು ವರ್ಷ ಭಾಳ ಇರ್ತೇವೆ, ಮುಂದೆ ನಮಗೆ ಹಲವಿಲ್ಲ. ಎಲ್ಲ ಚೆನ್ನಾಗಿ ನಮ್ಮ ಹೆಸರು ತೊಗೊಂಬರ್ರಿ, ನಿಮ್ಮ ಹೆಸರು ಬರಲಿ. ನಮ್ಮ ಪ್ರಿನ್ಸಿಪಾಲ್ಗಳು ನಮ್ಮ ಕ್ಲಾಸ್ ಚಲೋ ಮಾಡಿದ್ರಪ್ಪ ಅಂತ ನೀವೆಲ್ಲ ಹೆಸರು ಬರ್ಕೊಂಡು ಮುಂದಾದರೂ ಮಾಡಿರಿ. ನಿಮ್ಮ ಸಪೋರ್ಟಿಗೆ ನಾವು ಇರ್ತೇವೆ. ನೀವು ಅಧ್ಯಕ್ಷ ಅಂತ ಏನೋ ಕೇಳಬೇಡ್ರಿ, ವೈಯಕ್ತಿಕ ಇದ್ದಾಗ ನಿಮ್ಗೆ ಏನಾರ ಸಮಸ್ಯೆ ಆದ್ರೆ ನನಗೆ ಕೇಳ್ರಿ. ಆ ಭಾವನೆ ಇವತ್ತು ನನ್ನ ಸ್ಕೂಲು ಇದೆ, CBSE school, ನೀವು ನಮ್ಮ ಬಿಡ್ತೀರಿ. ನನ್ನ ಜೋಡಿ ಇರು ಅಷ್ಟು ಡ್ರೈವರ್ಗಳ ಮಕ್ಕಳು, ನನ್ನ ಜೋಡಿ ಇದ್ದ ಹೋಟೆಲ್ದಾಗ ಕೆಲಸ ಮಾಡೋರು ಸುಮಾರು ಒಂದು 10 ಹುಡುಗರಿಗೆ ನಾ ಫ್ರೀ ಎಜುಕೇಷನ್ ಕೊಡ್ತೇನೆ. ನೀವು ನೆನಪಿರಲಿ, ಎಲ್ಲರಿಗೂ 48,000 ರೂಪಾಯಿ ಫೀಸ್ ಇದ್ರೆ ಒಂದು ಪೈಸಾ ತಗೊಳ್ಳೋದಿಲ್ಲ ಅವರು. ಎಲ್ಲ ಅವ್ರಿಗೆ ಅಂದ್ರೆ ನನ್ನ ಜೋಡಿ ಇರೋರಿಗೆ ಸುಮಾರು 10 ವರ್ಷ ಮ್ಯಾಗ ಯಾರದಾರ ಅವ್ರ ಮಕ್ಕಳಿಗೆಲ್ಲ ಫ್ರೀ ಎಜುಕೇಷನ್ ನಾನು ಕೊಡ್ತಾ ಇದ್ದೇನೆ ಸ್ಕೂಲ್ನಾಗ. ಅದಕ್ಕೆ ನೀವು ಎಲ್ಲ ಆದಷ್ಟು ನಿಮ್ಮ ಕೈಲಿ ಆದಷ್ಟು ಎಲ್ಲರಿಗೂ ಸಹಾಯ ಮಾಡಿರಿ. ನನ್ನ ಕಡೆಯಿಂದ ಏನು ಬೇಕಾದ್ರೆ ಹೇಳಿ, ನೀವು ಯಾವಾಗ ಬೇಕಾದಾಗ ಕೇಳಿದ್ರು ನಾನು ಸಹಾಯಕ್ಕೆ ತಯಾರಿದ್ದೇನೆ. ನೀವು ಇಷ್ಟೆಲ್ಲ ಸನ್ಮಾನ ಮಾಡೋದಕ್ಕೆ ನಿಮಗೆ ವಂದನೆಗಳು ಅರ್ಪಿಸ್ತೇನೆ. ಧನ್ಯವಾದಗಳು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.